Hey, what is Ho'oponopono? Ho'oponopono ಅಂದರೆ ಏನು? ಬಹಳ ಜನಗಳಿಗಿರೋ ಅಂಥ ಪ್ರಶ್ನೆ. ಜೈನೀಸ್ ರಿಲಿಜನಲ್ಲಿ ಪ್ರತಿ ವರ್ಷ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಒಂದು ಫೆಸ್ಟಿವಲ್ ಬರುತ್ತೆ, ಪರ್ಯೂಷನ್ ಪರ್ವ ಅಂತ. ಈ ಸಂದರ್ಭದಲ್ಲಿ ಜೈನರು ತಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಸ್ಗೆ ಎಲ್ರಿಗೂ ಈ ಮಾತುಗಳನ್ನ ಹೇಳ್ತಿರ್ತಾರೆ. ಮಿಚ್ಚಾಮಿ ದುಕ್ಕಡಂ ಅಂದರೆ ನನ್ನಿಂದ ತಪ್ಪಾಗಿದ್ದರೆ, ಗೊತ್ತೋ ಗೊತ್ತಿಲ್ಲದಲ್ಲೇನೋ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಾನು ಕೂಡ ಎಲ್ರಿಗೂ ಕ್ಷಮೆ ಮಾಡ್ತೀನಿ, ನನ್ನನ್ನು ಕ್ಷಮಿಸ್ಬಿಡ್ರಿ ಅಂತ. ಇದು ಅಹಿಂಸೆ, ಕ್ಷಮಾಶೀಲತೆ ಮತ್ತು ಆತ್ಮಶುದ್ಧೀಕರಣದ ಸಂಕೇತ ಆಗಿರುತ್ತೆ. ಇದೇ ರೀತಿ ಇರೋವಂಥ ಒಂದು ಪ್ರೇಯರು ಇದು ಪ್ರಾಚೀನ ಹವಾಯ್ ಹೀಲಿಂಗ್ ಮೆಥಡ್ ಆಗಿದೆ, ಇಲ್ಲ ಪ್ರೇಯರ್ ಆಗಿರುತ್ತೆ. ಇದನ್ನು ಹವಾಯ್ ದ್ವೀಪಗಳಲ್ಲಿ ಜನಗಳು ಒಬ್ರಿಗೊಬ್ಬರು ಹೇಳ್ಕೊಳ್ತಾ ಇದ್ರು. ಇದು ಹವಾಯ್ ದ್ವೀಪಗಳಲ್ಲೇ ಹುಟ್ಟಿದ್ದು. ಸೆಲ್ಫ್ ಕ್ಲೆನ್ಸಿಂಗ್ ಮಾಡುತ್ತೆ, ಆತ್ಮಶುದ್ಧೀಕರಣ ಮಾಡುತ್ತೆ, ಮತ್ತು ಫರ್ಗಿವ್ನೆಸ್ಸು, ಕ್ಷಮಿಸೋದು ಇಲ್ಲ ಕ್ಷಮೆನ ಕೇಳೋದಾಗಿರೋದು. ಇದನ್ನು ಇನ್ನೂ ಡೀಟೇಲಾಗಿ ಲಾಜಿಕ್ಕಾಗಿ ಹೇಳಬೇಕಂದ್ರೆ, ಹೋ HOO ಅಂದರೆ ಕಾರಣವಾಗುವುದು, ಪೋನೋ PONO ಅಂದರೆ ರೈಟ್ ಬ್ಯಾಲೆನ್ಸ್, ಸರಿಯಾದುದು, ಸಮತೋಲನವಾಗಿರೋದು. ಪೋನೋ ಪೋನೋ PONO PONO ಇದು ಡಬಲ್ ರೈಟ್, ಟ್ರೂ ಅಲೈನ್ಮೆಂಟ್ ಅಂದರೆ ಒಳ್ಳೆಯ ರೀತಿಯಲ್ಲಿ ಸಮತೋಲನವಾಗಿರೋದು. ಹೀಗಾಗಿ ಹೋ ಹೋಪನೋಪನೋ ಅಂದರೆ ಟು ಮೇಕ್ ಥಿಂಗ್ಸ್ ರೈಟ್, ತಮ್ಮ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದು, ಇಲ್ಲ ಇನ್ನರ್ ಕರೆಕ್ಷನ್ನು, ಆತ್ಮಶುದ್ಧೀಕರಣ ಮಾಡ್ಕೊಳ್ಳೋದಾಗಿದೆ. ಇದರಲ್ಲಿ ಈ ಹೋ ಹೋಪನೋಪನೋ ಪ್ರೇಯರಲ್ಲಿ 4 ಫ್ರೇಸಸ್ ಇರುತ್ತೆ, 4 ನುಡಿಗಟ್ಟುಗಳಲ್ಲಿರುತ್ತೆ. I am sorry, please forgive me, I thank you, I love you. I am sorry, ಕ್ಷಮಿಸ್ಬಿಡ್ರಿ, ನಾನು ಮಾಡಿದ ತಪ್ಪಿಗೆ ಕ್ಷಮಿಸ್ಬಿಡ್ರಿ, ನನಗೆ ತಪ್ಪಿನ ಅರಿವಾಗಿದೆ. ಫರ್ಗಿವ್ ಮೀ, ದಯವಿಟ್ಟು ಕ್ಷಮಿಸ್ಬಿಡ್ರಿ, ನನ್ನ ಅಜ್ಞಾನದ ಬಗ್ಗೆ ಕ್ಷಮೆ ಕೇಳ್ತಾ ಇದ್ದೀನಿ. I love you, ನಿಮ್ಮನ್ನು ಪ್ರೀತಿಸ್ತೀನಿ. ಈ ಬ್ರಹ್ಮಾಂಡದ ಜೊತೆ, ನನ್ನ ಆತ್ಮದ ಜೊತೆ ಅಲೈನ್ ಮಾಡಿ ಸಂಬಂಧ ಸ್ಥಾಪಿತ ಮಾಡ್ಕೊಳ್ತೀನಿ. I thank you, ಧನ್ಯವಾದಗಳು. ಈ ಕ್ಷಮೆ ಮತ್ತು ಪರಿವರ್ತನೆಯ ಅವಕಾಶಕ್ಕಾಗಿ ನಾನು ಕೃತಜ್ಞನಾಗಿದ್ದೀನಿ. ಇಷ್ಟೇ ಇದರ ಅರ್ಥ. ಆದರೆ ಇದರ ರಿಸಲ್ಟ್ ಮಾತ್ರ ಮೈಂಡ್ ಬ್ಲೋಯಿಂಗ್. ನಮ್ಗಳಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯೆನ್ಸು ಕೂಡ ನಮ್ಮ ಒಳಗಿನ ಸಂಸ್ಕಾರದಿಂದ ಬಂದಿರುತ್ತೆ. ನಾವೇ ನಮ್ಮ ಜಗತ್ತನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು. ನಾವು ನಮಗೆ ಕ್ಷಮೆ ಕೇಳ್ಕೊಳ್ಳೋದ್ರಿಂದ ಜಗತ್ತು ಕೂಡ ಶುದ್ಧಿಯಾಗುತ್ತೆ. ಇದನ್ನು ಯಾರ್ಯಾರಪ್ಪ ಮಾಡೋದು? ಯಾರ್ಯಾರಿಗೆ ಮುಂದೆ ಜೀವನದಲ್ಲಿ ಹುಮ್ಮಸ್ಸಿಂದ, ಒಂದು ಸಂತೋಷದಿಂದ, ಸುಖ ಸಮೃದ್ಧಿಯಿಂದ ಲೈಫನ್ನು ಎಂಜಾಯ್ ಮಾಡಬೇಕು ಅಂತ ಅಂತಿರೋರು ಪ್ರತಿಯೊಬ್ಬರು ಈ ಪ್ರೇಯರ್ನ ಮಾಡ್ಬೋದು. ತುಂಬ ಹೆಲ್ದಿಯಾಗಿರಬೇಕು, ನಮ್ಮ ರಿಲೇಷನ್ಶಿಪ್ ತುಂಬ ಹೆಲ್ದಿಯಾಗಿರಬೇಕು, ಸುತ್ತಮುತ್ತ ಇರೋ ಪರಿಸರ ನಮ್ಗೆ ಹೆಲ್ದಿಯಾಗಿರಬೇಕು ಅನ್ನೋ ಅಂಥವ್ರು ಈ ಪ್ರೇಯರ್ನ ಖುಷಿಯಾಗಿ ಮಾಡ್ಬೋದು, ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು. ಈ ಪ್ರೇಯರ್ನ ಮಾಡೋದು ಹೆಂಗೆ? ರಾತ್ರಿ ಮಲಗುವಾಗ 10 ನಿಮಿಷ, ಇಲ್ಲಪ್ಪ ನಮಗೆ ಟೈಮೇ ಇರೋಲ್ಲ, ತುಂಬ ಬ್ಯುಸಿ ಅಂದರೆ ಹೋಗಲಿ 5 ನಿಮಿಷ ನಿಮಗೋಸ್ಕರ ನೀವು 5 ನಿಮಿಷ ಟೈಮು ಕೊಟ್ಕೊಳ್ಳೇಬೇಕು. ಯಾಕಂದರೆ ನೀವು ತುಂಬ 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 ಇಂಪಾರ್ಟೆಂಟು ನಿಮಗೆ. 5 ನಿಮಿಷದಲ್ಲಿ ದಿನದಲ್ಲಿ, ಅವತ್ತಿನ ದಿನದಲ್ಲಿ ನಿಮಗೆ ಯಾರು ತೊಂದರೆ ಕೊಟ್ಟಿರ್ತಾರೆ, ಹರ್ಟ್ ಮಾಡಿರ್ತಾರೆ, ಸಿಟ್ಟು ಬರ್ಸಿರ್ತಾರೆ, ರೊಚ್ಚಿಗೆ ಎಬ್ಬಿಸಿರ್ತಾರೆ, ನೀವು ಯಾರ್ಯಾರಿಗೆ ಮಾಡಿರ್ತೀರ, ನೀವು ಅವರನ್ನು ಕ್ಷಮಿಸ್ಬಿಡ್ರಿ, ನಿಮ್ಮನ್ನು ನೀವು ಕ್ಷಮೆ ಕೇಳ್ಕೊಳ್ರಿ. ನೀವು ಇದನ್ನೇನಾದರೂ ಪೂರ್ತಿ ಆತ್ಮದಿಂದ ಮಾಡಿದ್ರಿ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಇಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿರಲ್ಲ, ಅಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರ. ಅದು ಎಕ್ಸ್ಪೀರಿಯೆನ್ಸ್ ಪಡ್ಕೊಂಡವ್ರಿಗೇ ಅದ್ರ ಮಜಾ ಗೊತ್ತಾಗೋದು. ಏನಾದರೂ ಒಂದು ಪಡ್ಕೋಬೇಕು ಅಂತಂದರೆ ಮನಸ್ಸು ಶಾಂತವಾಗಿರಬೇಕು. ಮನಸ್ಸು ಶಾಂತವಾಗಿದ್ದಾಗಲೇ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಐಡಿಯಾಸ್ಗಳು ಬರೋದು. ಏನೇ ಆಗಲಿ ನೀವು ಮೂಲ ಹುಡ್ಕಕ್ಕೆ ಹೋಗ್ಬೇಡ್ರಿ, ಇರೋದು ನಾಲ್ಕೇ ನುಡಿಗಟ್ಟು, ಅದನ್ನೇ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಹೇಳ್ತಾನೆ ಇರ್ರಿ, ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ಪ್ರೇಯರು ನಿಮ್ಮ ಒಳಗಿರೋ ನೋವು, ಯಾತನೆ, ಅಜ್ಞಾನ, ಆ ಕೋಪ, ಆ ಇರಿಟೇಷನ್ನು, ಆ ಬ್ಲಾಕೇಜಸ್ ಎಲ್ಲನೂ ನೀರಂತೆ ಕರಗಿಸ್ಬಿಡುತ್ತೆ. ಇದು ಕೇವಲ ಒಂದೇ ಧರ್ಮಕ್ಕೆ ಸೇರಿದ ಪ್ರಾರ್ಥನೆ ಆಗಿರಲ್ಲ, ಇದು ಮನುಷ್ಯರು ಅಂತ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ರಿಗೂ ಇದು ಅನ್ವಯಿಸುತ್ತೆ. ಬನ್ನಿರಿ, ನಾವೆಲ್ಲರೂ ಮಾನಸಿಕವಾಗಿ ಶುದ್ಧೀಕರಣ ಆಗೋಣ, ನಿಜವಾದ ಶಾಂತಿಗೆ ನಾವು ಅರ್ಹರಾಗೋಣ, ವೆಲ್ದಿ ಪರ್ಸನ್ ಆಗೋಣ, ಜಾಯ್ಫುಲ್ ಜೀವನ ಮಾಡೋಣ. Thank you. Think about it.